ಮಂಡ್ಯ ತಾಲೂಕಿನ ಕೆರಗೋಡಿನಲ್ಲಿ ನೂತನ ಪೊಲೀಸ್ ಠಾಣಾ ಕಟ್ಟಡವನ್ನು ಇಂದು ಕೃಷಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ಪೊಲೀಸ್ ಠಾಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅನೇಕ ಕಾರಣಗಳಿಂದ ಪೊಲೀಸ್ ಠಾಣೆಯ ಉದ್ಘಾಟನೆಯನ್ನ ಕಾರಣಾಂತರದಿಂದ ಮುಂದೂಡಲಾಗ್ತಾ ಇತ್ತು. ಅಂತಿಮವಾಗಿ ಇಂದು ಕಾಲ ಕೂಡಿ ಬಂದಿದೆ. ಕೆರಗೋಡಿನ ನೂತನ ಪೊಲೀಸ್ ಕಟ್ಟಡವನ್ನು ಇಂದು ಉದ್ಘಾಟಿಸಿರುವುದಕ್ಕೆ ಸಂತಸ ಎಂದು ತಿಳಿಸಿದರು.
ಕೆರಗೋಡಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಕಟ್ಟಡ ಇನಾಗ್ರೇಷನ್ಗೆ ಭಾಳ ದಿವಸದಿಂದ ಮಾಡಬೇಕಾಗಿತ್ತು. ರವಿಯವರು ಅನೇಕ ಕಾರಣದಲ್ಲಿ ಮುಂದೂಡ್ಕೊಂಡು ಬಂದಿದ್ದರು. ಕೊನೆಗೀಗ ಅಂತಿಮವಾಗಿ ನಮ್ಮ ಗೃಹ ಮಂತ್ರಿಯವ್ರನ್ನ 2-3 ಬಾರಿ ಆಹ್ವಾನ ಮಾಡಿದರು. ಅವರು ಸ್ವಲ್ಪ ಬಿಜಿ ಶೆಡ್ಯೂಲಲ್ಲಿ ಬರಲಿಕ್ಕಾಗಿರಲಿಲ್ಲ. ಈಗಲೂ ಅವರು ಸ್ವಲ್ಪ ಮಲೇಷ್ಯಾಕ್ಕೆ ಹೋಗಿದ್ದರಿಂದ ನಾವೇನೇ ಶಾಸಕರು, ನಾನು, IG ಅವರು, SP ಅವರು, ಪಂಚಾಯತಿ ಅಧ್ಯಕ್ಷರ ಸಮ್ಮುಖದಲ್ಲಿ ಸಾರ್ವಜನಿಕಕ್ಕೆ ಭಾಳ ದಿವಸ ಹೊಸ ಕಟ್ಟಡನ ಅಧಿಕೃತವಾಗಿ ಇನಾಗ್ರೇಟ್ ಮಾಡೋದು ಲೇಟ್ ಆಗೋದು ಬೇಡ ಅಂತ ಹೇಳಿ ಮಾಡಿದ್ವಿ ಸರ್.
ಉದ್ಘಾಟನಾ ಸಮಾರಂಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಗಣಿಗ, ದಕ್ಷಿಣ ವಲಯ ಪೊಲೀಸ್ ಉಪ ಮಹಾನಿರೀಕ್ಷಕ ಡಾಕ್ಟರ್ ಬೋರಲಿಂಗಯ್ಯ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಮತ್ತು ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.